Jamun ಅಂದರೆ ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ತಿಂತೀವಿ. ವಾರಕ್ಕೊಂದ್ಸಲ ಮಾಡಿಕೊಟ್ರು ಕೂಡ ತುಂಬ ಬೇಕು, ಇನ್ನೂ ಬೇಕು ಅಂತ ಕೇಳ್ತಾ ಇರ್ತೀವಿ. ಅಷ್ಟು ರುಚಿಯಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೀವು ವಾರಕ್ಕೊಂದ್ಸಲ ಮಾಡೋದನ್ನು ತಪ್ಪಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡುತ್ತೆ. ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರಿಂದ ಭಟ್ರು ಮಾಡೋ ರೀತಿಯಲ್ಲಿ, ಬೇಕ್ರಿನಲ್ಲಿ ಸಿಗೋ ರೀತಿಯಲ್ಲಿ ಜಾಮೂನನ್ನು ಮಾಡ್ಬೋದು ಸ್ನೇಹಿತರೆ. ತುಂಬ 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 ಟೇಸ್ಟಿಯಾಗಿರುತ್ತೆ. ನೀವು ನೋಡಿದ ತಕ್ಷಣವೇ ಹೇಳ್ತೀರಾ, ವಾವ್ ಇದು ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಕಡಿಮೆ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಅಂಗಡಿಯಿಂದ ತೊಗೊಂಡು ಬಂದು ಮಾಡುವಂಥ ಪೌಡರನ್ನೇ ಯೂಸ್ ಮಾಡಿಕೊಂಡು ಮಾಡಿರೋ ಅಂಥದ್ದು. ಅದ್ರ ಮೇಲೆ ಬರೆದಿರ್ತಾರೆ ಯಾವ ರೀತಿಯಾಗಿ ಮಾಡಬೇಕಂತ, ಬಟ್ ನಾನು ಅದನ್ನು ಫಾಲೋ ಮಾಡೋದಿಲ್ಲ. ನಾನು ನನ್ನ ಮೆಥಡಲ್ಲೇ ಮಾಡ್ತೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ತುಂಬ ಇಷ್ಟಪಟ್ಟು ತಿಂತಾರೆ, ಕೇಳಿ ಮಾಡಿಸ್ಕೋತಾರೆ. ಈ ರೀತಿಯಾಗಿ ನನಗೆ ಜಾಮೂನ್ ಮಾಡಿಕೊಡಿ ಅಂತ ಹೇಳಿಬಿಟ್ಟು ತುಂಬ ಈಸಿಯಾಗಿ ಮಾಡ್ಬೋದು. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣವಾ. ಇದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ನೋಡಿ, ನಾನಿಲ್ಲಿ ಒಂದು ಪ್ಯಾಕ್ ಪೂರ್ತಿಯಾಗಿ ಹಾಕೋತಾ ಇದ್ದೀನಿ. ಎನಿ ಬ್ರ್ಯಾಂಡ್ ನೀವು ಯಾವುದು ಬೇಕಾದರೂ ತೊಗೊಳ್ಬೋದು, ಇದೇ ಬ್ರ್ಯಾಂಡ್ ಬೇಕಂತ ಏನೂ ಇಲ್ಲ. ನಾವಿದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡು ಕಲಿಸ್ಕೊಬೇಕು. ಒಂದೇ ಸಲ ಜಾಸ್ತಿ ಹಾಕ್ಕೊಳ್ಳೋದು ಬೇಡ ಸ್ನೇಹಿತರೆ, ತುಂಬ ತೆಳುವಾಗ್ಬಿಡುತ್ತೆ. ಒಂದು ವೇಳೆ ತೆಳುವಾಯಿತು ಅಂತ ಏನಾದರೂ ಅನಿಸಿದ್ರೆ, ಮಿಸ್ ಮಾಡದೆ ಹಾಲು ಜಾಸ್ತಿ ಹಾಕ್ಕೊಂಬಿಟ್ಟೆ ತೆಳುವಾಯಿತು ಅನ್ಸಿದ್ರೆ, ಮನೆಯಲ್ಲಿ ಮಿಲ್ಕ್ ಪೌಡರ್ ಇದೆ ಅಂದರೆ ಒಂದು ಅರ್ಧ ಸ್ಪೂನು ಅಥವಾ ಒಂದು ಸ್ಪೂನು ಅಷ್ಟು ಹಾಕ್ಕೊಂಡು ಹಾಲು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಮಿಲ್ಕ್ ಪೌಡರ್ನ ಹಾಕ್ಕೊಂಡು ಒಂದು ವೇಳೆ ತೆಳುವಾಯಿತು ಅಂತ ಹೇಳಿದ್ರೆ ನೀವು ಕನ್ಸಿಸ್ಟೆನ್ಸಿಯನ್ನು ಕರೆಕ್ಟ್ ಮಾಡ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಅದು ಸ್ವಲ್ಪ ತೆಳುವಾಗಿಯೇ ಕಲಸಿ ಸ್ನೇಹಿತರೆ. ಅದು ಕಲಸಿ ಇಟ್ಟ ಮೇಲೆ ಚೆನ್ನಾಗಿ ಹರಳತ್ತೆ. ಅದೇ ರೀತಿಯಾಗಿ ಇದನ್ನು ಜಾಸ್ತಿ ನಾದಕ್ಕೆ ಹೋಗಬಾರ್ದು, ಅಂದರೆ ಚೆನ್ನಾಗಿ ಮಿದಿಯೋದು ಆ ಥರ ಎಲ್ಲ ಮಾಡಬಾರ್ದು. ಜಸ್ಟ್ ನಮ್ಮ ಫಿಂಗರ್ ಟಿಪ್ ಅಂತ ಹೇಳ್ತೀವಲ್ವ, ಅದರಲ್ಲಿ ಕಲಸ್ಬಿಟ್ಟು ಅದನ್ನು ಮುಚ್ಚಿಟ್ಬಿಡಬೇಕು. ನಾನಿಲ್ಲಿ ಒಂದು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಅದೇ ಬೌಲ್ ಮೆಷರ್ಮೆಂಟಲ್ಲಿ ನಾನು ಎರಡು ಬೌಲಷ್ಟು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಕಪ್ ಸಕ್ಕರೆಗೆ ಎರಡು ಕಪ್ಪಷ್ಟು ನೀರನ್ನು ಹಾಕಬೇಕಾಗತ್ತೆ. ನಾನು ಅದ್ರ ಜೊತೆನೇ ಒಂದೆರಡು ಏಲಕ್ಕಿ, ಒಂದೆರಡು ಲವಂಗ ಹಾಕ್ತಾ ಇದ್ದೀನಿ. ಆ ಫ್ರ್ಯಾಗ್ರೆನ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿಬಿಡಲಿ.
ನೋಡಿ, ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಬೇಗ ಬರುತ್ತೆ ಅಂತ ಲಿಡ್ಡನ್ನು ಕ್ಲೋಸ್ ಮಾಡಿದ್ದೀನಿ. ಆಲ್ಮೋಸ್ಟ್ ಈಗ ಸಕ್ಕರೆ ಎಲ್ಲ ಕರಗ್ಬಿಟ್ಟು, ಸಕ್ಕರೆ ಕರಗಿದ ಮೇಲೆ ಒಂದು ಐದು ನಿಮಿಷ ಎಕ್ಸ್ಟ್ರಾ ಕುದಿಸ್ಬಿಟ್ರೆ ತುಂಬ ಚೆನ್ನಾಗಿ ಇದು ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ನೀವು ಇದಕ್ಕೆ ಫುಡ್ ಕಲರ್ ಬೇಕಾದರೂ ಆ್ಯಡ್ ಮಾಡ್ಕೊಳ್ಬೋದು. ಕೆಲವೊಂದು ಸಲ ಕೆಲವೊಬ್ರಿಗೆ ಬೇಕು ಅಂತ ಅನಿಸುತ್ತೆ, ನಾವು ಬೇಕ್ರಿನಲ್ಲಿ ತಿಂತಾ ಇರೋ ಫೀಲ್ ಆಗಬೇಕು ಅಂದರೆ ಕಲರ್ ಕೂಡ ಹಾಗೇ ಇರಬೇಕು ಅಂತಾರೆ. ಬಟ್ ನಮ್ಮನೆಯಲ್ಲಿ ನಾನು ತುಂಬ ರೇರು ಫುಡ್ ಕಲರನ್ನು ಯೂಸ್ ಮಾಡೋದು. ಕೆಲವೊಂದು ಪರ್ಟಿಕ್ಯುಲರಾಗಿ ಒಂದು ತಿಂಡಿ ಐಟಮ್ಗಾಗ್ಬೋದು ಅಥವಾ ಸ್ವೀಟ್ಸಿಗಾಗ್ಬೋದು ಬೇಕು ಅಂದಾಗ ಮಾತ್ರ ನಾನು ಫುಡ್ ಕಲರನ್ನು ಹಾಕೋದು. ನೋಡಿ, ಕೈಗೆ ಸ್ವಲ್ಪ ಕೂಡ ಅದು ಅಂಟ್ತಾ ಇಲ್ಲ. ಈ ಟೈಮ್ನಲ್ಲಿ ಇದಕ್ಕೆ ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ ಸ್ನೇಹಿತರೆ, ಪಾಕ ಹಾಕೋ ಆಗೋ ತನಕನೂ ಬಿಟ್ಟಿದ್ದೆ ನಾನಿದನ್ನು. ನೋಡಿ, ಇದಕ್ಕೆ ಒಂದು ಸ್ಪೂನಷ್ಟು, ತುಂಬ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ತಿಂಡಿ ಎಲ್ಲ ತಿಂತೀವಿ ಅಲ್ವಾ, ಆ ಸ್ಪೂನ್ನಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು, ತುಪ್ಪ ಎಲ್ಲ ಕಡೆ ಮಿಕ್ಸ್ ಆಗಬೇಕಷ್ಟೇ, ಅದನ್ನು ಚೆನ್ನಾಗಿ ನಾದಬಾರ್ದು, ಆದಷ್ಟು ಲೈಟಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಈಗ ಆಲ್ಮೋಸ್ಟ್ ತುಪ್ಪ ಎಲ್ಲ ಕಡೆನೂ ಮಿಕ್ಸ್ ಆಗಿದೆ. ಇವಾಗ ಸೈಜ್ ನೋಡ್ಕೊಳ್ಳಿ, ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಉಂಡೆನ ಪ್ರಿಪೇರ್ ಮಾಡ್ಕೊಳ್ಬೋದು. ಗೋಡಂಬಿ ಏನಕ್ಕೆ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಗೋಡಂಬಿಯನ್ನು ಸ್ಟಫ್ ಮಾಡ್ತೀನಿ ಸ್ನೇಹಿತರೆ. ಒಂದನ್ನು ನೋಡಿ ಈ ಥರ ಹಿಂಗೆ ಪ್ರೆಸ್ ಮಾಡಿ ಅದರೊಳಗಡೆ ಇಟ್ಬಿಟ್ಟು ನಾವು ರೌಂಡ್ ಮಾಡೋದ್ರಿಂದ ಈವನ್ ಆಗಿ ಫ್ರೈ ಆಗತ್ತೆ. ಇದು ಒಳಗಡೆ ಎಲ್ಲ ಗಟ್ಟಿ ಇರುತ್ತೆ, ಆಚೆ ಎಲ್ಲ ಫ್ರೈ ಆಗಿರುತ್ತೆ, ಆ ಥರ ಇರೋದಿಲ್ಲ. ನೀವು ಇದಕ್ಕೆ ದ್ರಾಕ್ಷಿ ಬೇಕಾದರೂ ಇಡ್ಬೋದು, ಬಾದಾಮಿ ಬೇಕಾದರೂ ಇಡ್ಬೋದು. ಸೊ ಪ್ರತಿಯೊಂದಕ್ಕೂ ಕೂಡ ನಾನು ಈ ಥರ ಗೋಡಂಬಿಯನ್ನು ಸ್ಟಫ್ ಮಾಡ್ತಾ ಇದ್ದೀನಿ. ನೋಡಿ, ಜಸ್ಟ್ ಅದನ್ನು ಇಟ್ಬಿಟ್ಟು ಎರಡು ರೌಂಡ್ ಈ ಥರ ಮಾಡಿದ್ರೆ ಸಾಕು, ಸ್ವಲ್ಪ ಕೂಡ ಅದು ಕ್ರ್ಯಾಕ್ ಬರೋದಿಲ್ಲ, ಅಂದರೆ ಅದು ಸ್ವಲ್ಪ ಕೂಡ ಏನೂ ಆಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ತುಂಬ ಚೆನ್ನಾಗಿ ಬಂದಿತ್ತು. ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ತುಂಬ ಚೆನ್ನಾಗಿ ಬಂದಿತ್ತು. ಇನ್ನೂ ಸ್ವಲ್ಪ ಗೋಡಂಬಿ ಮಿಕ್ಕಿದೆ ಸ್ನೇಹಿತರೆ, ನಾನು ಜಾಸ್ತಿನೇ ತೊಗೊಂಡಿದ್ದೆ. ನಾವಿಲ್ಲಿ ಎಣ್ಣೆನ ಪೂರ್ತಿ ಲೋ ಫ್ಲೇಮ್ನಲ್ಲಿ ಬಿಸಿ ಮಾಡಿಕೊಂಡು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಬಿಡಬೇಕು. ನಾವು ಈಗ ಕಟ್ಟಿದ್ದೀವಲ್ವ ಉಂಡೆ, ಅದ್ರ ಡಬ್ಬಲ್ ಅಷ್ಟು ಆಗತ್ತೆ. ಸೊ ನೋಡಿಕೊಂಡು ಒಂದೇ ಸಲ ಎಲ್ಲವುದು ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಹಾಕ್ತಾ ಹೋಗೋಣ. ನಾನಿಲ್ಲಿ ಸುಮಾರು ಒಂದು ಆರನ್ನು ಹಾಕಿದ್ದೀನಿ, ಆರು ಐದು, ಅಥವಾ ಬಾಣಲಿ ಸ್ವಲ್ಪ ದೊಡ್ಡದಾಗಿದೆ ಅಂತ ಹೇಳಿದ್ರೆ ಇನ್ನೊಂದು ಬಾಣಲಿನೂ ಕೂಡ ನೀವು ಸಾರಿ ಇನ್ನೊಂದು ಇನ್ನೊಂದು ಸ್ವಲ್ಪ ಜಾಮೂನನ್ನು ಕೂಡ ನೀವು ಹಾಕ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ, ತುಂಬ ಚೆನ್ನಾಗಾಗಿತ್ತು. ಈ ರೀತಿಯಾಗಿ ನೀವು ಟ್ರೈ ಮಾಡೋದ್ರಂತೂ ಸ್ನೇಹಿತರೆ ಯಾವತ್ತೂ ಕೂಡ ಈ ಮೆಥಡನ್ನು ನೀವು ಮರೆಯೋದಿಲ್ಲ. ವಿಡಿಯೋನ ಖಂಡಿತವಾಗಿಯೂ ಸೇವ್ ಮಾಡ್ಕೋತೀರಾ. ಅದೇ ರೀತಿಯಾಗಿ ನಿಮ್ಮ ಫ್ರೆಂಡ್ಸ್ಗಾಗ್ಬೋದು, ಫ್ಯಾಮಿಲಿ ಮೆಂಬರ್ಸ್ಗಾಗ್ಬೋದು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ.
ನೋಡಿ, ಈಗ ನಾವು ಪಾಕನೂ ಕೂಡ ರೆಡಿ ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಜಾಮೂನ್ಗಳು ಕೂಡ ರೆಡಿ ಆಗಿದೆ. ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ, ಸ್ವಲ್ಪ ದೊಡ್ಡದಾಗಿರೋವಂಥದ್ದೇ ತೊಗೊಳ್ಬೇಕು. ಇದು ಡಬಲ್ ಆಗುತ್ತಲ್ವ, ಅದು ಪಾಕ ಎಲ್ಲ ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ಸೊ ಎಲ್ಲ ಒಂದು ಬೌಲಲ್ಲಿ ಜೋಡಿಸ್ಬಿಟ್ಟು ಅದ್ರ ಮೇಲೆ ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಸಕ್ಕರೆ ಪಾಕನ ಹಾಕ್ತಾ ಇದ್ದೀನಿ. ಪೂರ್ತಿಯಾಗಿ ನಾವು ರೆಡಿ ಮಾಡ್ಕೊಂಡಿರೋ ಅಂಥ ಪಾಕ ಪೂರ್ತಿಯಾಗಿ ಹಾಕ್ಬಿಟ್ಟು ಒಂದು ಟೆನ್ ಮಿನಿಟ್ಸ್ ಮುಚ್ಚಿಟ್ರೆ ಸಾಕು ಸ್ನೇಹಿತರೆ. ತುಂಬ ಚೆನ್ನಾಗಿ ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ ಆ ಸಕ್ಕರೆ ನೀರನ್ನು. ನೀವು ಬಿಸಿಯಾಗಿ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ, ನೀವು ಇದನ್ನು ಕೂಲ್ ಮಾಡ್ಕೊಂಡು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ಹತ್ತು ನಿಮಿಷ ಫ್ರಿಡ್ಜಲ್ಲಿ ಇಟ್ಟರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಗೋಡಂಬಿಯನ್ನು ಸ್ವಲ್ಪ ಗಾರ್ನಿಷ್ ಮಾಡ್ತಾ ಇದ್ದೀನಿ ಅಷ್ಟೇ, ಸ್ವಲ್ಪ ಉಪಯೋಗಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ. ನಾವು ಔಟ್ಸೈಡಿಂದ ತೊಗೊಂಡು ಬಂದು ತಿಂತಾ ಇದ್ದೀವಿ ಅನ್ನೋ ಫೀಲ್ ಆಗತ್ತೆ. ನೋಡಿ, ಒಂದು ಟೆನ್ ಮಿನಿಟ್ಸ್ ನಾನು ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿದೆ. ಎಷ್ಟು ದಪ್ಪ ಆಗಿದೆ ಅಂತ, ತುಂಬ ಚೆನ್ನಾಗಾಗಿತ್ತು. ಒಂದೆರಡು ಟಿಪ್ಗಳನ್ನು ಫಾಲೋ ಮಾಡಿದ್ರೆ ಸಾಕು ಸ್ನೇಹಿತರೆ, ತುಂಬ ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಇದನ್ನು ಆಲ್ ಟೈಮ್ ಫೇವ್ರೇಟ್ ಅಂತ ಹೇಳ್ಬೋದು. ನೋಡಿ, ಸ್ವಲ್ಪ ಕೂಡ ಒಡೆಯೋದಿಲ್ಲ. ನಾವು ತೊಗೊಳ್ಬೇಕಾದ್ರೆ ಕೆಲವೊಂದು ಸಲ ಒಂದರಿಂದ ಒಂದು ಬೌಲಿಗೆ ಮಾರ್ಚ್ ಮಾಡಬೇಕಾದ್ರೇ ಒಡೆದೋಗ್ಬಿಟ್ಟಿರುತ್ತೆ ಕೆಲವೊಂದು, ಬಟ್ ಇದು ಮಾತ್ರ ಆ ರೀತಿ ಆಗೋದಿಲ್ಲ ಸ್ನೇಹಿತರೆ. ಒಂದೆರಡರಿಂದ ಮೂರು ಟಿಪ್ಸ್ಗಳ ಜೊತೆ ನಿಮಗೆ ಶೇರ್ ಮಾಡಿದ್ದೀನಿ ಈ ಒಂದು ರೆಸಿಪಿಯನ್ನು. ಕೊನೆ ತನಕ ವೀಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಅದಕ್ಕೂ ಮುಂಚೆ Lanchanas lifestyle ನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ತುಂಬ ಇಷ್ಟಪಡ್ತಾರೆ ಮನೇಲಿ ನೆಂಟರು ಬಂದಾಗ ಆಗ್ಬೋದು, ಮಕ್ಕಳಿಗಾಗ್ಬೋದು. ಮಕ್ಕಳು ಸ್ಕೂಲಿಂದ ಬಂದು ಏನಾದರೂ ತಿನ್ನೋಕೆ ಬೇಕು ತಿನ್ನೋಕೆ ಬೇಕು ಅಂತ ಹೇಳ್ತಾ ಇರ್ತಾರೆ. ಸೊ ಅದ್ರ ಬದಲಾಗಿ ನಾವು ಈ ಥರ ಮನೆಯಲ್ಲೇ ಮಾಡಿಕೊಟ್ರೆ ಅವರಿಗೂ ಖುಷಿ, ನಮಗೂ ಒಂದು ಖುಷಿ ಇರುತ್ತೆ ಸ್ನೇಹಿತರೆ. ನೋಡಿ, ಎಷ್ಟು ಚೆನ್ನಾಗಿ ಮಧ್ಯೆನೂ ಅಷ್ಟೇ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಎಲ್ಲೂ ಕೂಡ ಗಂಟು ಥರ ಫ್ರೈ ಆಗ್ದಲೇ ಇರೋ ಥರ ಆ ಥರ ಏನೂ ಇಲ್ಲ. ನೋಡಿ, ನಿಮಗೆ ಈ ರೆಸಿಪಿ ಇಷ್ಟ ಆಗಿದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಕಮೆಂಟ್ ಅಂತೂ ಮಾಡಲೇಬೇಕು. ಟ್ರೈ ಮಾಡಬೇಕು ಫಸ್ಟು ರೆಸಿಪಿಯನ್ನು ಟ್ರೈ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.